ರಾಜಾಧಿರಾಜ ಗೋವಿಂದ. ಶ್ರೀ ರಾಘವೇಂದ್ರಾಯ ನಮಃ. ಓಂ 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 ಶ್ರೀ ರಾಘವೇಂದ್ರಾಯ ನಮಃ.
ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ. ರಾಘವೇಂದ್ರ ಗುರು ಸಾರ್ವಭೌಮ ವರದ ಗೋವಿಂದ. ರಾಘವೇಂದ್ರ ಗುರು ಸಾರ್ವಭೌಮ ವರದ ಗೋವಿಂದ. ಹರಿ ಸರ್ವೋತ್ತಮ. ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ. ರಾಜಾಧಿರಾಜ ಗುರು ಸಾರ್ವಭೌಮ ವರದ ಗೋವಿಂದ. ರಾಜಾಧಿ ರಾಜ ಗುರು ಸಾರ್ವಭೌಮ ವರದ ಗೋವಿಂದ. ರಾಜ.
ರಾಜ ಗುರು ಸಾರ್ವಭೌಮ ವರದ ಗೋವಿಂದ. ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಜಾದಿರಾಜ ಗುರು ಸಾರ್ವಭೌಮ ವರದ ಗೋವಿಂದ. ರಾಜಾದಿರಾಜ ಗುರು ಸಾರ್ವಭೌಮ ವರದ ಗೋವಿಂದ. ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ. ರಾಜಾದಿರಾಜ ಗುರು ಸಾರ್ವಭೌಮ ವರದ ಗೋವಿಂದ. ರಾಜಾದಿರಾಜ ಗುರು ಸಾರ್ವಭೌಮ ವರದ ಗೋವಿಂದ. ರಾಜಾದಿರಾಜ ಗುರು ಸಾರ್ವಭೌಮ ವರದ ಗೋವಿಂದ. ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವ.
ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ. ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಸಮರ್ಪಯಾಮಿ. ನಮಸ್ಕರೋಮಿ. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಧ್ರುವಾದ್ಯೋ ಧ್ರುವ ಪೃಥಿವೀ ಧ್ರುವ ಪರ್ವತಾ ಇಮೇ ಧ್ರುವಂ ವಿಶ್ವಾಮಿದಂ ಜಗದ್ಧ್ರುವೋ ರಾಜಾ ವಿಶಾವಯಂ. ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಛತ್ರಚಾಮರಾದಿ ಅಖಿಲ ವಿಧ ರಾಜೋಪಚಾರ.
Two special artists from Bangalore are here for their special event. But the moment they heard that Aradhana celebration is going on here, both of them volunteered to do their sevas here. In fact, Both of them are ರಾಯರ ಭಕ್ತರು. ಬೆಳಗಿಂದ ಬ್ರೇಕ್ಫಾಸ್ಟ್ ಅನ್ನು ಮಾಡದೆ ಈ ಸೇವಾ ಪರ್ಫಾರ್ಮೆನ್ಸ್ಗಾಗಿ ಬಂದಿದ್ದಾರೆ. So nice of them. And ಫಸ್ಟ್ಗೆ ಆಲ್ ಓಕೆ ಅವರು ಒಂದೆರಡು ಭಜನ್ಸ್ ಹಾಡ್ತಾರೆ and followed by special performance by Aneesh. Small introduction. All Okay is Kannada rap singer, actor, music producer, very popular person, and he is a big devotee of Rayaru. Recently, Mantralaya Darshanam Cinematic ಅಂತ ಒಂದು documentary he has released. He actually did that documentary and it got released by Mantralaya itself. Without any delay, hand over to Alok.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಅಂದ್ರೆ ನಮ್ಮ ರಾಯರ ಆರಾಧನೆಯಲ್ಲಿ ಎನರ್ಜಿ ಜೋಶ್ ಹೆಂಗಿರ್ಬೇಕು. ಎಲ್ರಿಗೂ ನಮಸ್ಕಾರ. ಎಸ್, ಇದು ನನ್ನ ಪುಣ್ಯ. ಕರ್ನಾಟಕದಿಂದ ಬಂದು ನಿಮ್ಮನ್ನೆಲ್ಲ ನೋಡಿ ನಮ್ಮ ರಾಯರ ಸೇವೆ ಮಾಡುವಂತ ಒಂದು ಸೌಭಾಗ್ಯ ಅಂತ ನಾನು ಇದನ್ನ ಅನ್ಕೋತೀನಿ. ಬಹಳ ಬಹಳ ಖುಷಿ ಆಗ್ತಾ ಇದೆ ನನ್ಗೆ. ನಿಜವಾಗ್ಲೂ ಕೆನಡಾದಲ್ಲಿ ಇದೀನಿ ಅನಿಸ್ತಲ್ಲ, ನಮ್ಮ ಮನೆ ಹತ್ರ ಇರುವಂತ ಒಂದು ಒಳ್ಳೆ ಮಂತ್ರಾಲಯ ಇಲ್ಲ ನಮ್ಮ ರಾಯರ ಮಠದಲ್ಲಿ ಇದೀನಿ ಅಂತ ಫೀಲ್ ಆಯ್ತು. ನನ್ನ ತುಂಬ ತುಂಬ ಹೃದಯದ ಧನ್ಯವಾದಗಳು ನನ್ನ ಬ್ರದರ್ ಕಿರಣ್ ಬರ್ತೂರ್ ಅವ್ರಿಗೆ ಹಾಗೂ ಅವರ ತಂಡಕ್ಕೆ ಇಲ್ಲಿ ನನ್ನ ಕರೆಸಿದ್ದಕ್ಕೆ. Thank you so much. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಒಂದು ಎರಡು ಹಾಡು ಈ ಒಂದು ಅದ್ಭುತವಾದಂತ ಸನ್ನಿಧಿಯಲ್ಲಿ ನಿಮ್ಮೆಲ್ಲರ ಮುಂದೆ ಹಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡು ನಮ್ಮ ರಾಯರಿಗೋಸ್ಕರ. ಆ ಆ ಆ ಆ
Aneesh Vidyashankar is best known as walking violinist, expert of Carnatic music and fusion music, one of the youngest to receive 2 honorary doctorates in music. He has toured over 35 plus countries. Recently, he has performed for Sri Narendra Modi ji. He was also invited to perform for the governor of Pennsylvania twice. And there is Aneesh. Thank you.
ಎಲ್ಲರಿಗೂ ನಮಸ್ಕಾರ.
Thank you for the wonderful introduction. And ಇವತ್ತು ಇಲ್ಲಿ ಬಂದು ನುಡ್ಸಕ್ಕೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಇದು ಒಂದು ಆಪರ್ಚುನಿಟಿ ನಮಗೆ ಕೊಟ್ಟಿದ್ದಕ್ಕೆ. ಅಲೋಕ್ ಮತ್ತೆ ನಾನು ಇಬ್ರು ಒಂದು ಸೇವೆ ಮಾಡೋಣ ಅಂತ ಬಂದ್ವಿ. ಸೊ ನನ್ನನ್ನು ಆಕ್ಚುಲಿ ವಾಕಿಂಗ್ ವಯಲಿನಿಸ್ಟ್ ಅಂತ ಕರೀತಾರೆ. ಲಾಸ್ಟ್ ಸಾಂಗ್ ಅದು ಮಾಡ್ತೀನಿ. ಇವಾಗ ಫಸ್ಟ್ ಒಂದು ಪ್ರೆಸೆಂಟೇಷನ್ ನಮ್ಮ ಜಗದೋದ್ಧಾರಣ ರಾಗ ಕಾಪಿ ಮತ್ತೆ ಆದಿತಾಳದಲ್ಲಿ ಅದನ್ನ ಇಲ್ಲೇ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ಸಾಂಗು ನಾನು ವಾಕ್ ಮಾಡಿ ತೋರಿಸ್ತೀನಿ. ಸೊ ಇದು ನಮ್ಮ ರಾಯರಿಗೆ ಇದು ಒಂದು ಸ್ಪೆಷಲ್ ಡೆಡಿಕೇಶನ್ ಮತ್ತೆ ನಿಮ್ಮೆಲ್ಲರಿಗೂ ಜಗದೋದ್ಧಾರಣ.
Aneesh ಅಂತ ಅದ್ಭುತವಾದಂತ ಕಲಾವಿದನೊಟ್ಟಿಗೆ ಪರ್ಫಾರ್ಮ್ ಮಾಡೋದು without jamming, it's a great thing. ಆ ತಬಲಾ ಈಕ್ವಲಿ ಹಂಗೆ ಹೊಡೆದಿದ್ದಾರೆ ಅವರು. ಜೋರ ಚಪ್ಪಾಳೆ ಬರ್ಲಿ.
ಹರಿ ಗೋಪಾಲ ಬೋಲೋ ರಾಧಾ ರಮಣ ಹರಿ ಗೋವಿಂದ ಬೋಲೋ ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ.